ವಾರದಲ್ಲಿ ಬರೀ ಮೂರ್ ದಿನ ಹಚ್ಚಿ ಸಾಕು, ಒಳ್ಳೆ ವರ್ಕ್ ಆಗುತ್ತೆ. ಮುಖದಲ್ಲಿರುವಂಥ ಪಿಗ್ಮೆಂಟೇಷನ್ ಆಗ್ಬೋದು, ಕಪ್ಪು ಕಲೆ ಆಗ್ಬೋದು, ಮತ್ತೆ ಪಿಂಪಲ್ಸ್ ಮಾರ್ಕ್ ಆಗ್ಬೋದು, ಎಲ್ಲಾನು ಕೂಡ ಕ್ಲಿಯರ್ ಆಗುತ್ತೆ. ಒಂದ್ಸಾರಿ ಯಾವುದಕ್ಕೂ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡೇನೆ ನೀವು ಮುಂದೆ ಯೂಸ್ ಮಾಡಿ. ಹಾಗೆ ನಮ್ಗೆ ಆಲೂಗಡ್ಡೆ ಬೇಕು. ಆಲೂಗಡ್ಡೆ ಅಂತೂ ನಮ್ಮ ಸ್ಕಿನ್ ಅಲ್ಲಿ ಒಂದು ಒಳ್ಳೆ, ಅಂದ್ರೆ ನಮ್ಮ ಏನ್ ಡಾರ್ಕ್ ಸರ್ಕಲ್ಸ್ ಆಗ್ಬೋದು, ಈ ಕಪ್ಪು ಚುಕ್ಕಿ ಇದೆಲ್ಲ ನಮ್ಗೆ ಲೈಟನ್ ಮಾಡುತ್ತೆ. ಸೊ ಹಾಗಾಗಿ ಆಲೂ ಸ್ಟಾರ್ಚ್ ಇಂದ ನಮ್ಗೆ ತುಂಬಾ ಯೂಸ್ ಇದೆ. ಇದ್ದೀನಿ. ನೀವು ಒಂದ್ಸರಿ ಒಂದ್ ಸ್ವಲ್ಪ ಪ್ಯಾಚ್ ಟೆಸ್ಟ್ ಅನ್ನ ಮಾಡ್ಕೊಂಡು ನಂತರ ಹಾಕೊಳ್ಳಿ. ಯಾಕೆಂದ್ರೆ ಕೆಲವರಿಗೆ ಸ್ವಲ್ಪ ಹಿಂಜರಿಕೆ ಇರುತ್ತೆ, ಅಯ್ಯೋ ಇನ್ನೇನಾದ್ರೂ ಆಗುತ್ತೆ ಅಂತ. ಆ ಥರದ್ದು ನಾನು ಫೇಸ್ ಪ್ಯಾಕ್ಸ್ ಆಗ್ಲಿ ಕ್ರೀಮ್ಸ್ಗಳಾಗ್ಲಿ ಯಾವುದನ್ನು ವಿಡಿಯೋ ಮಾಡೋದು ಇಲ್ಲ, ತರೋದು ಇಲ್ಲ. ನಾನು ಟ್ರೈ ಮಾಡಿ ನಂತರನೇ ನಾನು ನಿಮ್ಗೆ ಪೋಸ್ಟ್ ಮಾಡ್ತೀನಿ. ಸೊ ನಾನು ಒಂದೇ ಕೈಯಲ್ಲಿ ನಿಮ್ಗೆ ಡಿಫ್ರೆನ್ಸ್ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಡಿಫ್ರೆನ್ಸು. ಮುಂದೆ ನಾನು ಆ ಫೇಸ್ ಪ್ಯಾಕ್ ಏನ್ ಹಾಕಿದ್ದೆ ಆ ಒಂದು ಜಾಗ ನೋಡಿ, ಅದ್ರ ಹಿಂದ್ ಹಿಂಭಾಗ ಮಣಿಕಟ್ಟು ಏನಿದೆ ಈ ಕಡೆ ಇದನ್ನ ನೋಡಿ. ನಿಮ್ಗೆ ನೋಡಿದ್ರೆ ಖಂಡಿತ ರಿಸಲ್ಟ್ ಗೊತ್ತಾಗುತ್ತೆ. ಪೂರ್ತಿ ವಿಡಿಯೋ ನನ್ನ ಚಾನಲಲ್ಲಿದೆ, ಲಿಂಕ್ ಪ್ರೆಸ್ ಮಾಡಿ, ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡಿ ಪ್ಲೀಸ್.